ಎಸ್, ಪ್ರತಿಯೊಬ್ಬರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ MP Tejasvi surya ಅವರು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಎಸ್ ಹೌದು, ಮಾರ್ಚ್ ಐದನೇ ತಾರೀಕು, ಆರನೇ ತಾರೀಕು ಇವರ ಒಂದು ಮದುವೆಯ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೆಯುತ್ತಿದೆ. ಮದುವೆ ಆಗುತ್ತಿರುವಂತ ಹುಡುಗಿಯ ಹೆಸರು ನೋಡ್ತಾ ಇರ್ಬೋದು. ಸೊ ಇವರೇ ಅದ್ಭುತವಾದಂತ ಸಿಂಗರ್ ಕೂಡ ಹೌದು. ಯಾಕೆಂದ್ರೆ ಇವರು ತುಂಬಾನೇ ಹೆಸರುವಾಸಿಯಾದಂತವರು ಶಿವಶ್ರೀ ಸ್ಕಂದ ಅಂತ. ಮೂಲತಃ ಇವರು ತಮಿಳುನಾಡಿನವರು. ಸೂಪರ್ ಆಗಿರುವಂತ ಸಿಂಗರ್, ತುಂಬಾ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀಡಿ ಫೇಮಸ್ ಆದಂತವರು, ಜೊತೆಗೆ ಅಥ್ಲೆಟ್ ಕೂಡ ಹೌದು. MP Tejasvi surya ಅವರ ಒಂದು ಮದುವೆಯ ಸಂಭ್ರಮ ಆಗ್ತಾ ಇದೆ ಅಂತ ತಿಳಿದ ತಕ್ಷಣ ಫ್ಯಾನ್ಸ್ ಗಳಿಗೆ ತುಂಬಾನೇ ಖುಷಿ ಆಗಿದೆ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ನೋಡ್ತಾ ಇರ್ಬೋದು. ಮಾರ್ಚ್ ಮೊದಲ ವಾರದಲ್ಲಿಯೇ ಮದುವೆ ಆಗ್ತಿದ್ದಾರೆ ಅಂತ ಈಗ ವಿಚಾರ ಕೂಡ, ಗುಡ್ ನ್ಯೂಸ್ ಕೂಡ ಕೇಳಿ ಬರುತ್ತಿದೆ. MP Tejasvi surya ಅವರ ಮದುವೆ ಕಾರ್ಯಕ್ರಮ ತುಂಬಾನೇ ಅದ್ದೂರಿಯಾಗಿ ನಡೆಯುತ್ತೆ ಮತ್ತೆ ಆರತಾಕ್ಷತೆ ಕೂಡ ನಡೆಯುತ್ತೆ. ಈ ಒಂದು ಆರತಾಕ್ಷತೆ ಎಲ್ಲಾ ರಾಜಕಾರಣಿಗಳು ಕೂಡ ಬರ್ತಾರೆ, ಸ್ಯಾಂಡಲ್ವುಡ್ ಸ್ಟಾರ್ಸ್ಗಳು ಕೂಡ ಬರ್ದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. MP Tejasvi surya ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇವರಿಗೂ ಕೂಡ ಅನೇಕ ರೀತಿಯಲ್ಲಿ ಫ್ಯಾನ್ಸ್ ಗಳಿದ್ದಾರೆ. ಬೆಂಗಳೂರಿನಲ್ಲಿ ಗುರುತಿಸಿಕೊಂಡಿರುವಂತಹ ಒಂದು ಒಳ್ಳೆ ರಾಜಕಾರಣಿ ವ್ಯಕ್ತಿ ಅಂತ ಹೇಳ್ಬೋದು. ಅಲ್ಲದೆ ನರೇಂದ್ರ ಮೋದಿ ಅವರಿಗೂ ಕೂಡ ಈ ಒಂದು MP ಸೂರ್ಯ ಅವರು ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಸಾಕಷ್ಟು ರೀತಿಯಲ್ಲಿ ಬೆಂಗಳೂರಿಗೆ ಬಂದಂತಹ ಟೈಮ್ ಅಲ್ಲೆಲ್ಲ ಗೌರವ ಕೊಟ್ಟು ಮಾತನಾಡಿಸ್ತಾರೆ. ತೇಜಸ್ವಿ ಸೂರ್ಯ ಅವರೊಟ್ಟಿಗೆ ಸಮಯವನ್ನು ಕೂಡ ಕಳೀತಾರೆ.